Tequila, tequila, tequila.
ನಮಸ್ಕಾರ ಆತ್ಮೀಯರೇ, ನನ್ನ ನಿರ್ದೇಶನದ ಟಕಿಲಾ ಚಿತ್ರವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ ಆಶೀರ್ವದಿಸಿದ ಕನ್ನಡ ಚಿತ್ರ ರಸಿಕರಿಗೆಲ್ಲ ನನ್ನ ಹೃತ್ಪೂರ್ವಕ ನಮನ. ನನ್ನ ಈ ಚಿತ್ರದಲ್ಲಿ ನಶಾಲೋಕದ ಒಂದು ಕತೆ ಸೇರ್ಕೊಳ್ಳೋದ್ರಿಂದ ಈ ಚಿತ್ರಕ್ಕೆ ಟಕಿಲಾ ಅಂತ ಹೆಸರಿಟ್ಟಿದ್ದೀನಿ. ಮೊದಲನೇದಾಗಿ ನಾನು ಈ ಈ ಸಬ್ಜೆಕ್ಟ್, ಇದರ ಒಂದು ವಿಷಯವನ್ನು ಯಾಕೆ ಆರಿಸ್ಕೊಂಡೆ ಟಕಿಲಾ ಚಿತ್ರಕ್ಕೆ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸುಮಾರು ಮೂವತ್ತೈದು ವರ್ಷದಿಂದ ಜನರ ನೋವುಗಳು, ಅವರ ಮಾನಸಿಕ ಸಮಸ್ಯೆಗಳು, ಮಾನಸಿಕ ಒತ್ತಡಗಳು, ಮಾನಸಿಕವಾಗಿ ಅಸ್ವಸ್ಥತೆಗಳನ್ನು ಇದನ್ನೆಲ್ಲ ನನ್ನದೇ ಆದ ರೀತಿಯಲ್ಲಿ ಅದನ್ನೆಲ್ಲ ಪರಿಹಾರ ಮಾಡೋದು ಹೇಗೆ, ಅದರಿಂದ ಅವ್ರು ಹೊರಗೆ ತರೋದು ಹೇಗೆ ಅಂತ ಸುಮಾರು ಸಾವಿರಾರು ಜನರ ಮಾನಸಿಕ ಸ್ಥಿತಿಗಳನ್ನು ಸುಧಾರಿಸಿದ್ದೀನಿ. ಅವರನ್ನು ಅವರ ಅಸ್ವಸ್ಥತೆಯಿಂದ ಹೊರಗೆ ಬರೋ ಹಾಗೆ ಮಾಡಿದ್ದೀನಿ. ಆಗ ನಾನು ಬಹಳಷ್ಟು ವಿಷಯಗಳನ್ನು ಗಮನಿಸಿದೆ. ಮೊದಲನೇದಾಗಿ, ಯಾರೂ ಖುಷಿಯಾಗಿಲ್ಲ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇದೆ. ಅದರಲ್ಲೂ ಬಹುತೇಕ ನಾನು ನೋಡಿದಾಗ ನನಗೆ ಸಿಕ್ಕಿದ್ದು ಒಂದು, ಅಂದರೆ ಬಹುತೇಕ ಅಂದರೆ ನಾನು ಹೇಳೋದಾಗೆ ಒಂದು ಪರ್ಸೆಂಟೇಜ್ ವೈಸ್ ಒಂದು ಅರೌಂಡ್ ಫಿಫ್ಟಿ ಪರ್ಸೆಂಟ್, ಐವತ್ತು ಪರ್ಸೆಂಟ್, ಐವತ್ತು ಪ್ರತಿಶತ ಅನ್ಬೋದು. ಇದು ಗಂಡು ಹೆಣ್ಣಿನ ಸಮಸ್ಯೆಗಳಾಗಿದ್ದು, ಒಂದು ಯೌವನ ಬಂದಾಗ ಹಾರ್ಮೋನುಗಳಲ್ಲಿ ಬದಲಾವಣೆಯಾದಾಗ ಅವರು ಅವರ ಒಂದು ಸ್ವೇಚ್ಛಾಚಾರದ ನಡವಳಿಕೆಯಿಂದಾಗಿ ಅಥವಾ ಅವರು ಇಡೀ ಪ್ರಪಂಚನೇ ನಂದು, my life my rule ಅನ್ನೋ ಒಂದು ಒಂದು ಧಾಟಿಯಿಂದ ಯಾವ ರೀತಿ ಜೀವನನ ಹಾಳು ಮಾಡ್ಕೋತಾ ಇದ್ದಾರೆ ಎಲ್ಲ ನೋಡಿ. ಎಲ್ಲ ಮುಗಿದ ಮೇಲೆ ನನ್ನ ಹತ್ರ ಬರ್ತಾರೆ, ಸರ್ ಈ ಥರ ಆಯ್ತು, ಈಗ ಏನು ಮಾಡೋದು, what next ಅಂತ. ಈ ಸಿನಿಮಾದಲ್ಲಿ ಈ ವಿಷಯಗಳು, ಯಾಕಂದರೆ ಯಾರೂ ಮೋಸ ಹೋಗಬಾರ್ದು. ಪ್ರೀತಿ ಪ್ರೇಮ ಅನ್ನೋದಿದೆಯಲ್ಲ, ಅದೊಂದು ಅದ್ಭುತವಾದ ವಿಷಯ, ಅದು ಭಾಳ ಸೊಗಸಾದ ರಸಿಕತೆಯ ವಿಷಯ. ಅದನ್ನು ಕೇವಲ ಒಂದು ದೇಹಿ ದೈಹಿಕ ಸುಖಕ್ಕಾಗಿ ಬಳಸ್ಕೊಂಡು ತಿರಸ್ಕಾರ ಮಾಡುವಂಥ ಭಾಳಷ್ಟು ವಿಷಯಗಳನ್ನ ನೋಡಿದೆ. ಅದು ಹುಡುಗ ಆಗಿರಲಿ, ಹುಡುಗ ಆಗಿರಲಿ, ಹುಡುಗಿ ಆಗಿರಲಿ, ಯಾರೇ ಮಾಡಿದ್ರೂ ತಪ್ಪೆ. ಯಾಕಂದರೆ ಒಂದು ಬಲೆ ಬೀಸಿ ಅವ್ರನ್ನ ಕೆಡವೋದು ಅಂತಾರಲ್ಲ, ಈ ರೀತಿಯ ಒಂದು ಮನಸ್ಥಿತಿಗಳನ್ನ ನೋಡಿದೆ. ಇದಲ್ಲದೆ ದಂಪತಿಗಳು ಮದುವೆ ಆದ ಹೊಸದರಲ್ಲಿ ಯಾವ್ಯಾವುದೋ ಕನಸುಗಳನ್ನ ಕಟ್ಕೊಂಡು ಒಬ್ಬ ಹುಡುಗ ಒಂದು ಹುಡುಗಿ ಒಂದು ಮದುವೆ ಅನ್ನೋ ಒಂದು ಸಂಬಂಧಕ್ಕೆ ಒಳಪಡ್ತಾರೆ. ಮದುವೆ ಅನ್ನೋದು ಕೂಡ ಒಂದು ದಿವ್ಯವಾದ ಖುಷಿ ಕೊಡುವಂಥ ಜೀವನ ಪರ್ಯಂತ ಇರುವಂಥ ಅನುಭವ. ಇದರಲ್ಲೂ ಏನಾಗುತ್ತೆ ಅಂದರೆ, ಒಂದಷ್ಟು ದಿನಗಳಲ್ಲೇ ಅದರಲ್ಲಿ ಗಲಾಟೆಗಳು, ಡೈವರ್ಸ್ ಮಾಡಿಬಿಡೋಣ, ನಾವು ದೂರ ಆಗಿರೋಣ, ಈ ರೀತಿಯ ಒಂದು ತಾಪತ್ರಗಳು ಬರ್ತಾ ಹೋಗ್ತವೆ. ಏನಾಗ್ತಿದೆ ಇಲ್ಲಿ, ಇಂಥ ಒಂದು ಒಳ್ಳೆಯ ಬಂಧ ಯಾಕೆ ಕೆಡ್ತಾ ಇದೆ, ಇದನ್ನೆಲ್ಲ ಯೋಚಿಸ್ತಾ ಯೋಚಿಸ್ತಾ ಹಲವಾರು ಕೇಸ್ ಹಿಸ್ಟ್ರಿಗಳ ಆಧಾರಗಳನ್ನ ಇಟ್ಕೊಂಡು ಈ ಒಂದು ಎರಡು ವಿಷಯಗಳನ್ನ ಕೇಂದ್ರೀಕರಿಸಿ ಈ ಸಿನಿಮಾದಲ್ಲಿ ಯಾಕೆ ಈ ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ ನೋಡಿ. ಜೊತೆಲಿ ಎಲ್ಲರಿಗೂ ತಪ್ಪು ಮಾಡಿದ ಮೇಲೆ, ಸಿಗಾಕೊಂಡ್ಮೇಲೆ, ಛೇ ಹೀಗೆ ಮಾಡಬಾರ್ದಾಗಿತ್ತು, ಛೇ ನಾನು ಅವತ್ತು ತಪ್ಪು ಮಾಡಿದೆ, ಏನು ನನಗೆ ಏನಾಗಿತ್ತು, ನನ್ನ ಬುದ್ಧಿಗೆ ಏನಾಗಿತ್ತು ಅಂತ ಆಮೇಲೆ ಕೊರಗೋದ್ರಲ್ಲಿ ಯಾವ ಲಾಭನೂ ಇಲ್ಲ. ಈ ಸಿನಿಮಾದಲ್ಲಿ ಅದರ ಅರಿವು ಮೂಡಿಸೋದಕ್ಕೆ, ಯಾಕಂದರೆ ಇದು ಪ್ರಬುದ್ಧ ಯುವಕರು ಹಾಗೂ ದಂಪತಿಗಳು ನೋಡಲೇಬೇಕಾದ ಚಿತ್ರ. ಯಾಕಂದರೆ ಎಲ್ಲಿ ತಪ್ತಾ ಇದ್ದೀವಿ ಅಂತ ಮೊದಲೇ ಗೊತ್ತಾದರೆ ನಾವು ಸ್ವಲ್ಪ ಹುಷಾರಾಗಿರ್ಬೋದು. ಉದಾಹರಣೆಗೆ ನೀವು ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತೀರ, ಯಾರೋ ಹೇಳ್ತಾನೆ ಸ್ವಲ್ಪ ನೋಡ್ಕೊಂಡು ಹೋಗ್ರಿ, ಮೊಬೈಲ್ ಹತ್ಕೊಂಡು ಮಾತಾಡ್ಕೊಂಡು ಎಲ್ಲೋ ನೋಡ್ಕೊಂಡು ಹೋಗ್ತೀರಾ, ಬಾಳೆಹಣ್ಣು ಸಿಪ್ಪೆಗಳು ಬಿದ್ದಿದೆ, ಜಾರ್ ಬಿದ್ದೀರಾ ಅಂತ. ಅವಾಗ ನೋಡ್ರಿ ಹೌದಲ್ಲ ನಾನು ಜಾರಬಾರ್ದು ಅಂತ ಸ್ವಲ್ಪ ದಾರಿ ಬೇರೆ ಮಾಡ್ಕೊತಾನೆ, ಅಥವಾ ಅದನ್ನೆಲ್ಲ ಸುರಕ್ಷಿತವಾಗಿ ದಾಟಿ ಹೋಗ್ತಾನೆ. ಆ ಒಂದು ಉದ್ದೇಶದಿಂದ ಒಂದು ಅರಿವು ಮೂಡಿಸುವ ಯತ್ನ ಅಂತ ಹೇಳ್ಬೋದು. ಇದರಲ್ಲಿ ಒಂದಷ್ಟು ವಿಷಯಗಳಿದೆ ನೋಡಿ. ಈಗ ಒಂದು ರೈಲು ಹಳಿ ಮೇಲೆ ಹೋಗುವಷ್ಟು ದಿವಸ ಸ್ಮೂತಾಗಿ ಆರಾಮಾಗಿ ಹೋಗ್ತಾ ಇರುತ್ತೆ, ಹಳಿ ಮೇಲೆ ಇರುತ್ತದೆ. ಅದರ ಗುರಿ ಏನಿದೆ, ಮಂಗಳೂರಿಂದ ಬೆಂಗಳೂರಿಗೆ ಬರಬೇಕಾ, ಬೆಂಗಳೂರು ಬಂದಾಗ ಚಂದವಾಗಿ ನಿಂತ್ಕೊಳ್ಳುತ್ತೆ, ಆ ಒಂದು ಆ ಗುರಿಯನ್ನು ಮುಟ್ಟುತ್ತದೆ. ಎಲ್ಲಿ ಡೆಸ್ಟಿನೇಷನ್ ಅಂತಾರಲ್ಲ, ಎಲ್ಲಿ ತಲುಪಬೇಕು ಅಲ್ಲಿ ತಲುಪುತ್ತೆ. ಜೀವನನೂ ಹೀಗೆ ಚಂದವಾಗಿ ಒಂದು ಹಳಿ ಮೇಲೆ ಹೋಗ್ತಾ ಇರುತ್ತೆ. ಹೋಗ್ತಾ ಇದ್ದಾಗ ಅವನ ತಪ್ಪಿಲ್ಲದೆ ಇರ್ಬೋದು. ನನಗೆ ಮೊದಲು ಹೇಳಿದ್ರಲ್ಲಿ ಅವ್ರ ತಪ್ಪುಗಳಿದ್ದಾವೆ, ಯಾರ್ದು ನಾನು ಯಾಕೆ ಹೀಗೆ ಮಾಡಿದೆ ನೋಡು, ಇದು ನೋಡಿ ಅದ್ರ ಪಾಡಿಗೆ ಹೋಗ್ತಾ ಇದೆ ರೈಲು, ಯಾರೋ ಒಬ್ಬ ಬಂದು ಅದ್ರ ನಟ್ಟು ಬೋಲ್ಟು ತೆಗೆದಿರ್ತಾನೆ ಒಂದು ಕಡೆ, ಅದು ಹಳಿ ತಪ್ಪುತ್ತೆ. ಹಳಿ ತಪ್ಪಿದಾಗ ಅಪಘಾತಗಳಿಗೆ ಈಡಾಗೋದು ಬಹಳ ಸಹಜ. ಅದೇ ಥರ ಜೀವನದಲ್ಲಿ ಏನಾಗುತ್ತೆ, ಈ ಹಳಿ ತಪ್ಪಿದಾಗ ಆಘಾತಗಳನ್ನ ಎದುರಿಸ್ಬೇಕಾಗುತ್ತೆ. ಅವರು ಅವರಿಂದ ಆಗದೆ ಇರ್ಬೋದು, ಬೇರೆಯವರಿಂದ ಆಗಿರ್ಬೋದು. ಇಲ್ಲಿ ನಾವು ಎಲ್ಲಿ ಹುಷಾರಾಗಿರ್ಬೇಕು? ಈಗ ಫಾರ್ ಉದಾಹರಣೆಗೆ ಹೇಳೋದಾದ್ರೆ, ಗೆಳ ಗೆಳೆತನ, ಗೆಳೆಯರಿರ್ತಾರೆ, ಒಬ್ರಿಗೊಬ್ರು ಜೀವ ಕೊಡೋಂಗಿರ್ತಾರೆ. ಯಾವುದೋ ಒಂದು ವ್ಯವಹಾರಕ್ಕೆ ಸಂಬಂಧ ಬಂದಾಗ ಆ ಗೆಳೆತನದ ಲಾಭವನ್ನು ಇನ್ನೊಬ್ಬ ಪಡ್ಕೊಂಡ್ರೆ, ಒಂದಷ್ಟು ದುಡ್ಡೇನೋ ತಗೊಂಡ, ಮೋಸ ಮಾಡ್ದ, ಕೊಡಲಿಲ್ಲ, ಈ ಥರ ಆದಾಗ ಆ ಕಳ್ಕೊಂಡೋಗಿ ದುಡ್ಡು ಅವನಿಗೆ ವ್ಯಥೆ ತರೋದಿಲ್ಲ, ಬೇಸರ ತರಲ್ಲ, ನೋವು ತರಲ್ಲ. ಇವನು ನನಗೆ ಮೋಸ ಮಾಡಿದ್ನಲ್ಲ, ಎಷ್ಟು ಚೆನ್ನಾಗಿದ್ವಿ ನಾವು ಅಂತ. ಇದೇ ಥರ ಗಂಡ ಹೆಂಡತಿಯರ ಮಧ್ಯೆ ಆಗ್ಬೋದು, ಪ್ರೇಮಿಗಳ ಮಧ್ಯೆ ಆಗ್ಬೋದು, ಅಥವಾ ತಂದೆ ತಾಯಿ ಮಕ್ಕಳ ಬಗ್ಗೆ ಆಗ್ಬೋದು. ಎಲ್ಲ ಕಡೆ ಬರೋದೇನೆಂದರೆ ಒಂದು ಸಂಬಂಧಗಳನ್ನ ಬೆಳೆಸ್ಕೋತಾ ಹೋಗ್ತೀವಿ ನಾವು ಜೀವನದಲ್ಲಿ. ಆ ನನ್ನ ಪ್ರೀತಿಯ ಸಂಬಂಧಗಳು ಅದು ಹಾಳಾದಾಗ, ಅಲ್ಲಿ ಮೋಸವಾದಾಗ ತಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಇದರಲ್ಲಿ ಈ ಒಂದು ನನ್ನ ಸಿನಿಮಾದಲ್ಲಿ ಈ ರೀತಿಯ ಸಂಬಂಧಗಳು ಕೆಡದ ಹಾಗೆ ಹೇಗೆ ಹೇಗೆ ಇಟ್ಕೋಬೇಕು, ಅಕಸ್ಮಾತ್ ಕೆಟ್ಟು ಹೋಯ್ತು ಅಂತ ಇಟ್ಕೋಣ, ಎಷ್ಟು ಹುಷಾರಾಗಿರ್ಬೇಕು ಅದನ್ನೆಲ್ಲ ಇದ್ರಲ್ಲಿ ತಿಳಿತಾ ಹೋಗ್ತೀರ, ನೋಡ್ತಾ ಹೋಗ್ತೀರಾ. ಅಕಸ್ಮಾತ್ ಕೆಟ್ಟರೆ ಏನು ಮಾಡೋದು? ಇಲ್ಲಿ ನಾನು ಯಾವಾಗಲೂ ಹೇಳೋದಷ್ಟೇ, ಯಾ ಏನೇ ಆಗಲಿ ಜೀವನದಲ್ಲಿ ಘಟನೆಗಳು, ಮಾತುಗಳು, ಯಾರೋ ನನಗೆ ಕೊಟ್ಟಿರೋ ನೋವುಗಳು, ಇನ್ನೇನೋ ನಾನು ಸಾಧಿಸಿದ್ದು, ಫೇಲ್ ಆದೆ, ಗೆದ್ದೆ, ಇವೆಲ್ಲವೂ ಜೀವನ ಅಲ್ಲ. ಇದೆಲ್ಲವನ್ನು ಬಿಟ್ಟು ಜೀವನ, ನಿಮ್ಮ ಜೀವನ ಅದು ತುಂಬ ದೊಡ್ಡದು. ಆ ಜೀವನನ ನೀವು ತುಂಬ ಕಷ್ಟಪಟ್ಟು ಕಟ್ಕೊಂಡ್ಬರ್ತೀರ. ಆದ್ದರಿಂದ ಯಾವುದೇ ಘಟನೆ, ಯಾವುದೇ ಮಾತು, ಯಾವುದೇ ವಿಷಯ ಇರಲಿ, ಅದು ನಿಮ್ಮ ಜೀವನಕ್ಕೆ ಅಡ್ಡಿ ಬರಬಾರ್ದು. ಅದನ್ನು ನನ್ನ ಈ ಟಕಿಲದಲ್ಲಿ ಹೀರೋ ನಮ್ಮ Dharma keerthiraj ಅವರು ಹೇಗೆ ಎದುರಿಸ್ತಾ ಹೋಗ್ತಾರೆ ಹಾಗೂ ಹೇಗೆ ಗೆಲ್ತಾರೆ, ಇದನ್ನು ನೀವು ನೋಡಿದಾಗ ನಿಮಗೂ ಒಂದು ಅನುಭವ ಆಗುತ್ತೆ. ಈ ಸಿನಿಮಾ ನೋಡಿದಾಗೆಲ್ಲ, ಓ ಇದೇ ರೀತಿ ನನ್ನ ಜೀವನದಲ್ಲೂ ಯಾರೋ ಒಬ್ಬರು ನೋಡಿದ್ನಲ್ಲ, ಅಥವಾ ನನಗೂ ಇದೇ ಥರ ಒಂದು ಅನುಭವ ಆಗಿತ್ತಲ್ವಾ ಅನ್ನೋಂಥ ನಿಮಗೆ ಒಂದು ಭಾವನೆ ಬಂದೇ ಬರುತ್ತೆ. ಯಾಕಂದರೆ ಇದು ಒಂದು ರಿಯಾಲಿಟಿ, ಅಂದರೆ ಸತ್ಯಕ್ಕೆ ಹತ್ತಿರವಾದ ಕತೆ. ಯಾಕೆ ಸತ್ಯಕ್ಕೆ ಹತ್ತಿರ ಆಗುತ್ತೆ ಅಂದರೆ, ಇದೆಲ್ಲ ಅನುಭವಿಸಿದ ಜನರ ಬಾಯಿಂದ ಕೇಳಿದ ಮಾತುಗಳನ್ನು ಇಟ್ಟುಕೊಂಡು ಮಾಡಿದ ಚಿತ್ರ ಹಾಗೂ ಚಿತ್ರಕಥೆ.
ಇಲ್ಲಿ ಎರಡನ್ನೂ ತೋರಿಸ್ತೀನಿ. ಉತ್ಕೃಷ್ಟವಾದ ಪ್ರೀತಿ ಯಾವುದು, ಹೇಗಿರುತ್ತೆ, ಅದೇ ರೀತಿ ಈ ಮೋಸಗಾರಿಕೆ, ತಂತ್ರಗಾರಿಕೆ, ಈ ಫ್ರಾಡ್ ಅಂತಾರಲ್ಲ, ದ್ರೋಹ ಬಗೆಯುವಂಥ ಚಿಂತನೆಯಿಂದ ಮಾಡುವಾಗ ಪ್ರೀತಿ ಹೇಗಾಗುತ್ತೆ ಅಂತ. ಈ ಅದಿರುವಾಗ ಒಬ್ಬರು ಸಫರ್ ಆಗ್ತಾರೆ, ಗಂಡ ಹುಡುಗ ಅಥವಾ ಹುಡುಗಿ, ಈ ಥರ ದ್ರೋಹ ಅಂತ ಒಬ್ಬರ ಮನಸ್ಸಲ್ಲಿದ್ದಾಗ. ಆದರೆ ದಂಪತಿಗಳೆಲ್ಲ ಆ ರೀತಿಯಾಗಿ ದೂರ ಆಗೋ ವಿಷಯ ಅಲ್ಲ ಅದು. ಅದು ಒಂದೆರಡು ದಿನದ ಸಂಬಂಧ ಅಲ್ಲ, ಅದು ಫ್ರೆಂಡ್ಶಿಪ್ ಅಲ್ಲ, ಅದು ಟೈಮ್ ಪಾಸ್ ಅಲ್ಲ, ಅದು ಜೀವನ. ಈ ಗಂಡ ಹೆಂಡತಿಯವರು ಹೇಗಿರಬೇಕು, ಹೇಗೆ ಒಟ್ಟಾಗಿ ಖುಷಿಯಾಗಿರಬೇಕು, ಈ ವಿಷಯನ ಮಾತ್ರ ನಾನು ಸ್ಪಷ್ಟವಾಗಿ ಇಲ್ಲಿ ಹೇಳೋಕೆ ಇಷ್ಟಪಟ್ಟಿದ್ದೀನಿ. ಯಾಕಂದರೆ ತಪ್ಪುಗಳು ಮಾಡಿದ ಮೇಲೆ ಸರಿ ಮಾಡೋಕ್ಕಾಗೋದಿಲ್ಲ, ತಪ್ಪುಗಳಿಗೆ ಶಿಕ್ಷೆ ಅನುಭವಿಸಲೇಬೇಕಾಗುತ್ತೆ. ಆ ಶಿಕ್ಷೆ ಅನುಭವಿಸಿ ಒದ್ದಾಡೋಕ್ಕಿಂತ ಚಂದವಾದ ಜೀವನನ ಇನ್ನೊಂದಷ್ಟು ಮೆರುಗು ಕೊಟ್ಟು ಅದನ್ನು ಅದ್ಭುತ ಜೀವನವನ್ನಾಗಿ, ನನ್ನ ಜೀವನ ಸಾರ್ಥಕ ಅಪ್ಪ, ನಾನಿಲ್ಲಿ ಬಂದಿದ್ದಕ್ಕೂ ಈ ಭೂಮಿ ಮೇಲೆ ಮನುಷ್ಯನಾಗಿ ಹುಟ್ಟಿದ್ದಕ್ಕೆ ನಾನು ಇದರ ಸತ್ವವನ್ನು ತಗೊಂಡ್ಬಿಟ್ಟಿದ್ದೀನಿ, ಸತ್ಯಗಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಉದ್ದೇಶ ಇದೆ. ದಯವಿಟ್ಟು ಈ ಎರಡನೇ ವಾರ ಕಾಲಿಟ್ಟಿರೋ ನಮ್ಮ ಟಕಿಲಾ ಚಿತ್ರನ ಚಿತ್ರಮಂದಿರಕ್ಕೆ ಮತ್ತೆ ಬಂದು ಆಶೀರ್ವದಿಸಿ ಅಂತ ಕೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Tequila, tequila, tequila.